ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಮಿಡಿಗ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಇವನ್ನ 1 ವೀಕ್ ಆಯಿತು, ನಾಳೆ ಬಂದರೆ 8 ದಿನ ಆಗುತ್ತೆ. ಟೋಟಲಿ 1 ವೀಕ್ ಆಗಿದೆ. ಇದು ಉಪ್ಪಿನಲ್ಲೇ ಚೆನ್ನಾಗೆ ಕಳೀಬೇಕು, ಕೊಳೆಯದೆ ಬೇರೆ ಕಳೀಬೇಕು ಅಂತ ಹೇಳ್ತಾರೆ. ಈ ಚೆನ್ನಾಗಿ ಉಪ್ಪೆಲ್ಲ ಹೀರ್ಕೊಂಡು ಗಡಿಸಾಗಬೇಕು ಇವೆಲ್ಲ ಚೆನ್ನಾಗೆ. 8 ದಿನ ಉಪ್ಪಾಕಿ ಇಟ್ಟಿದ್ದೀನಿ. ಇದು ಕೈ ಮುಟ್ಟದಂಗೆ ಹೀಗೆ ತಿರುತ್ತಾ ಇರಬೇಕು ಅಷ್ಟೇ. ಹಿಂಗೆ ಎತ್ತಿ ಒಂದು ಸ್ವಲ್ಪ ಹಿಂಗೆ ಅಂತ ಇದ್ದರೆ ಎಲ್ಲ ಇದಾಗುತ್ತೆ, ಅದು ಮಿಕ್ಸಪ್ ಆಗುತ್ತೆ. ಕೆಳಗು ಮ್ಯಾಕೂ ಹಿಂಗೆ ಮೇಲೆ ಕೆಳಗೆ ಹಿಂಗೆ ಈ ಥರ ಮಾಡಬೇಕು. ಈ ಥರ ಮಾಡಿದರೆ ಎಲ್ಲದನ್ನು ಮೇಗೆ ಕೆಳಗಾಗ್ಬಿಡುತ್ತೆ. ಈ ಥರ 8 ದಿನ ಬಿಟ್ಟಾದಮೇಲೆ ನಾನು ಇವಾಗ ಉಪ್ಪಿನಕಾಯಿಗೆ ಎಲ್ಲ ಜೋಡಿಸಿದ್ದೀನಿ. 1 kg ಬೆಲ್ಲ ಹಾಕ್ತೀನಿ ಫ್ರೆಂಡ್ಸ್. ಅದಕ್ಕೆ ಇವಾಗ ಅರಿಶಿನ ಪುಡಿ ಹಾಕ್ತೀನಿ. 1 ಟೇಬಲ್ ಸ್ಪೂನ್ 2 ಟೇಬಲ್ ಸ್ಪೂನ್ ಆದರೆ ಸಾಕು, ಜಾಸ್ತಿ ಬೇಡ. ಇದು 1/4 kg ಇದು ಹಾಕ್ತಿದ್ದೀನಿ ಸಾಸಿವೆ. ಇದನ್ನು ಚಟಪಟ ಅಂತ ಹುರಿದು ತಣ್ಣಗಾದ್ಮೇಲೆ ಮಿಕ್ಸಿ ಅಂದರೆ ನುಣ್ಣಗೆ ಮಾಡಬಾರ್ದು, ನುಣ್ಣಗೆ ಮಾಡಬಾರ್ದು. ಒಂದು ಸುಮ್ಮನೆ ಒಂದು ಸತಿ ಎರಡು ಸತಿ ಹಿಂಗೆ ಜರ್ ಅನ್ಸಿದ್ರೆ ಮಿಕ್ಸಿನ 2 ಒಡಕ ಆಗ್ಬೇಕು ಅಷ್ಟೇ ಫ್ರೆಂಡ್ಸ್. ಮತ್ತು ಇದು ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯನ ಚೆನ್ನಾಗಿ ಕೆಂಪಗಾಗಂಗೆ, ಜಾಸ್ತಿ ಕೆಂಪಗಾಗಂಗೆ ಹುರಿಬಾರ್ದು. ಒಂದು ಸ್ವಲ್ಪ ಚಟಪಟ ಅಂತಿದ್ದಂಗೆ ಇಳಿಸ್ಬಿಟ್ಟು ತಣ್ಣಗಾದ್ಮೇಲೆ ಅದನ್ನು ನುಣ್ಣಗೆ ಪೌಡ್ರ್ ಮಾಡಿ ಹಾಕ್ಬೇಕು ಇದನ್ನು ಮೆಂತ್ಯನ. ಮತ್ತು ಇಲ್ಲಿ ಅರ್ಶಿನ ಪುಡಿ ಹೇಳಿದ್ದೀನಿ. ಇಲ್ಲಿ ಖಾರದ ಪುಡಿ ತೊಗೊಂಡಿದ್ದೀನಿ ನಾನು. ಇದು ಬೆಡ್ಗೆ ಮೆಣಸಿನ್ಕಾಯಿ ಖಾರದ ಪುಡಿನ ಬಿಡಿಸಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ತದನಂತರ ನಾನು ಬೆಲ್ಲ ಹಾಕ್ತೀನಿ. ಇವಾಗೆಲ್ಲ ಅದನ್ನು ಹಾಕ್ತೀನಿ ಫ್ರೆಂಡ್ಸ್. ಇವಾಗ ಹುರ್ಕೊಳ್ಳೋಣ ನಾವು. ಮತ್ತು ಇದನ್ನೆಲ್ಲ ಮಿಕ್ಸಪ್ ಆದಮೇಲೆ ಎಣ್ಣೆನ ಕಾಸಿ ತಣ್ಣಗಾದ ನಂತರ ಎಣ್ಣೆ ಹಾಕಬೇಕು ಫ್ರೆಂಡ್ಸ್ ಇವಾಗ, ಓಕೆನಾ? ಈ ಬನ್ನಿ ಫ್ರೆಂಡ್ಸ್, ಇವಾಗ ಇದನ್ನು ಹುರ್ಕೊಂಡು ಬರೋಣ, ಸಾಸಿವೆನ ಮತ್ತು ಮೆಂತ್ಯನ. ನೋಡಿ ಫ್ರೆಂಡ್ಸ್, ಇವಾಗ ಹುರ್ಕೊಳ್ಬೇಕಿದು. ಒಂದು ಸ್ವಲ್ಪ ಲೋ ಫ್ಲೇಮ್ನಲ್ಲಿಟ್ಟು ಮತ್ತು ಒಂದು ಸ್ವಲ್ಪ ಕೆಂಪಾಗ್ಬೇಕಷ್ಟೇ. ಇದು ಜಾಸ್ತಿ ಬ್ರೌನ್ ಕಲರ್ ಆಗೋಕೆ ಬಿಡಬೇಡಿ, ಸೀದೋಗೋಕ್ಕೆ. ಒಂದು ಸ್ವಲ್ಪ ಬೆಚ್ಚಗಾಗಬೇಕು, ಗೊತ್ತಾಗುತ್ತೆ ಆಲೆ ನಮಗೆ. ಒಂದು ಸ್ವಲ್ಪ ಕೆಂಪಗಾಗ್ಬೇಕಿವು. ಆ ಥರ ಹುರ್ಕೊಂಡು ಆಲೆ ಚಟಪಟ ಅಂತ ಸೌಂಡ್ ಬರ್ತಿದ್ದಂಗೆ ತೆಗೆದ್ಬಿಡಿ. ತೆಗೆದು ಮಿಕ್ಸಿ ಒಳಗೆ ಹಾಕಿ ಫುಲ್ಲು ಜರಡಿ ಮಾಡಿ ಹಾಕ್ರಿ ಇದಕ್ಕೆ. ಹಂಗಾದ್ರೆ ಚೆನ್ನಾಗಿರುತ್ತೆ ಇದು, ಚೆನ್ನಾಗಿ ಮಿಕ್ಸಪ್ ಆಗುತ್ತೆ ಉಪ್ಪಿನಕಾಯಿಗೆಲ್ಲ.
ನಾವು ದದ್ಲ ಬದ್ಲ ಮಿಕ್ಸಿಗೆ ಹಾಕ್ಬಾರ್ದು. ಒಬ್ಬೊಬ್ಬರು ಎರಡು ಎರಡು ಒಡಕೆ 3 ಹೋಳು 2 ಹೋಳು ಆಗಂಗೆ ಮಿಕ್ಸಿ ಮಾಡ್ತಾರೆ. ನಮಗೆ ಯಾರೋ ಹೇಳಿದ್ರು ಇದು ನುಣ್ಣಗೆ ಮಾಡಿ ಜರಡಿ ಮಾಡಿ ಹಾಕಿದರೆ ಚೆನ್ನಾಗೆ ಉಪ್ಪಿನಕಾಯಿ ಚೆನ್ನಾಗಿ ತಡ್ತಾ ಬರುತ್ತೆ ಅಂತ. ಆದ ಕಾರಣ ನಾನು ಆ ಥರ ಹಾಕ್ತೀನಿ. ಇವಾಗ ನಾನು ಮಳೆಗಾಲ ಬಂದಾಗ ಇನ್ನೂ ವಾಟೆ ಆಗಿಲ್ಲ ಉಪ್ಪಿನಕಾಯ್ದು ಮಾವಿನಕಾಯ್ದು ನಮ್ಮದೊಳಗೆ. ನಾನು ಇವಾಗ ಮಿಡಿಗ ಉಪ್ಪಿನಕಾಯಿ ತೋರಿಸ್ತಾ ಇದ್ದೀನಿ. ಸ್ವಲ್ಪನೇ ಕಿತ್ಕೊಂಬಂದಿದ್ದೆ, ಇವಾಗ ತೋರಿಸಿದ್ದೀನಲ್ಲ ಅಷ್ಟು ಕಾಯಿ ಇದ್ದಾವೆ. ಚಿಕ್ಕ ಕಾಯಲ್ಲ, ದೊಡ್ಡವಾದರೆ ನಾನು ಇಷ್ಟಂತ ಅಳತೆ ಹೇಳ್ತೀನಿ. ದೊಡ್ಡ ಉಪ್ಪಿನಕಾಯಿ ಹಾಕ್ಬೇಕಾದ್ರೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ ಯಾವ ಥರ ಅಂತ. 2 ವರ್ಷ 3 ವರ್ಷ ಇಟ್ಟರು ಕೆಡಲ್ಲ ಫ್ರೆಂಡ್ಸ್. ಭಾಳ ಇತ್ತು, ನಾನು ಇನ್ನೇನು ಇವಾಗ ಹಾಕ್ತೀನಂತ ಇದ್ದಿದ್ದೆಲ್ಲ ಮೊನ್ನೆ ಕಳಿಸ್ಕೊಟ್ಬಿಟ್ಟೆ, ಯಾರ್ಯಾರಿಗೋ ಕೊಟ್ಬಿಟ್ಟೆ ಅದನ್ನು. ಮೊದಲದು ನಾನು ವೀಡಿಯೋ ಮಾಡಿಲ್ಲ, ಈ ರೀಸೆಂಟಾಗಿ ಮಾಡ್ತಿದ್ದೀನಲ್ಲ ಅದಕ್ಕೋಸ್ಕರ. ಇವಾಗ ಚೆನ್ನಾಗೆ ಇದನ್ನು ಹುರಿದ್ಬಿಟ್ಟು ನಾನು ಇವಾಗ ತಣ್ಣಗಾಗಕ್ಕೆ ಬಿಟ್ಬಿಡ್ತೀನಿ. ತಣ್ಣಗಾಗಕ್ಕೆ ಬಿಟ್ಟಾದಮೇಲೆ ಮಿಕ್ಸಿ ಒಳಗೆ ನುಣ್ಣಗೆ ಮಾಡಿ ಜರಡಿ ಮಾಡಿ ಅದಕ್ಕೆ ಸೇರಿಸ್ಬೇಕು. ಓಕೆನಾ? ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಹುರಿದು ಚಟಪಟ ಅಂತ ಸೌಂಡ್ ಬರುತ್ತೆ. ಇವಾಗ ಇಳಿಸಿ ಬೇರೆದ್ರೊಳಗೆ ಹಾಕ್ಕೊತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸಾಸಿವೆನ ಹುರ್ಕೊಳ್ಳೋಣ. ಚಟಪಟ ಅಂತ ಸೌಂಡ್ ಬರ್ತಿದ್ದಂಗೆ ನಾವು ತೊಗೊಳ್ಬೇಕು. ಇದನ್ನು ಜಾಸ್ತಿ ನುಣ್ಣಗೆ ಮಾಡೋದು ಬೇಡ, ಇದನ್ನು ಜಾಸ್ತಿ ನುಣ್ಣಗೆ ಮಾಡೋದು ಬೇಡ ಫ್ರೆಂಡ್ಸ್. ಈ ಥರ ಚೆನ್ನಾಗಿ ಚಟಪಟ ಅಂತ ಅಂದಮೇಲೆ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಚಟಪಟ ಅನ್ನಂಗೆ ಸಾಸಿವೆ ಹುರಿದು ಎಲ್ಲ ತಣ್ಣಗೆ ಮಾಡಿದ್ದೀನಿ. ಇದನ್ನು ಈ ಥರ ಕೆಂಪು ಕಾಣ್ತಿದ್ದಾವೆ ನೋಡಿ ಫ್ರೆಂಡ್ಸ್, ಅಲ್ಲೇ ನಿಮಗೆ ಈ ಥರ ಕೆಂಪು ಹುರಿದ್ಬಿಟ್ಟು ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಆಮೇಲೆ ಮಿಕ್ಸಿ ಜಾರ್ನಲ್ಲಿ ಮಿಕ್ಸಿ ಮಾಡಿದರೆ ಇದು ದಬಲ ದಬಲ ಮಾಡಬೇಕು. ಇದನ್ನು ಮಾತ್ರ ಪೌಡ್ರ್ ಮಾಡಿ ಹಾಕೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ದಬ್ಲ ದಬ್ಲ ಹಾಕಿದರೆ ಸಾಕಿದು ಸಾಸಿವೆ. ಇದು ನೋಡಿ ಫ್ರೆಂಡ್ಸ್, ಇದು ಕುಟ್ಟಿ ಪುಡಿ ಮಾಡಿರೋದು ಅರಿಶಿನ ಕೊಂಬು ತಂದು ಕುಟ್ಟಿ ಪುಡಿ ಮಾಡಿರೋದು ಅರಿಶಿನ ಪೌಡ್ರು 1 ಟೇಬಲ್ ಸ್ಪೂನ್ ಇದ್ರೊಳಗೆ. ನೋಡಿ ಫ್ರೆಂಡ್ಸ್, ಬ್ಯಾಡಗಿ ಮೆಣಸಿನ್ಕಾಯಿ ಕುಟ್ಟಿ ಪುಡಿ ಮಾಡಿರೋದು ತುಂಬಾ ಕಲರ್ಫುಲ್ ಆಗಿರುತ್ತೆ ಇದು. 1 tablespoon, 2 tablespoon, 3 tablespoon, 4 tablespoon, 5 tablespoon ಹಾಕಿದ್ದೀನಿ. ಇವಾಗ ನೋಡಿಕೊಂಡು ನಾವು ಖಾರ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸಿ ಹಾಕೊಂಡ್ಮೇಲೆ ಮೆಂತ್ಯನ ಈ ಥರ ಜರಡಿ ಮಾಡಬೇಕು. ನಿಧಾನ ಕೆಳಗೆ ಬೀಳುತ್ತೆ.
ಇದ್ರೊಳಗೆ ಕೇಳಿದ್ ನಾವು.
ಇದ್ರೊಳಗೆ ಈ ಥರ ಜರಡಿ ಮಾಡಬೇಕು. ಈ ಥರ ಜರಡಿ ಮಾಡಿ ಹಾಕಿದರೆ ಚೆನ್ನಾಗಿ ಮಿಕ್ಸಪ್ ಆಗುತ್ತಾ, ಉಪ್ಪಿನಕಾಯಿ ಕೆಡ್ದಂಗೆ ಇದು ಅದನ್ನೆಲ್ಲ ಇದಕ್ಕೆ ಉಪ್ಪು ಖಾರ ಎಲ್ಲ ಇದು ಮೆಲ್ಟ್ ಮಾಡುತ್ತೆ. ಸಾಕ್ಬಿಡು, ಅದನ್ನು ಹಾಕ್ಬಿಡಿದ್ರೊಳಗೆ. ನೋಡಿ ಫ್ರೆಂಡ್ಸ್, ಈ ಥರ ನುಣ್ಣು ಕುಟ್ಟಿ ನಾನು ಆರ್ಗ್ಯಾನಿಕ್ ಬೆಲ್ಲನ ಹಾಕ್ತಿದ್ದೀನಿ. ನುಣ್ಣು ಕುಟ್ಟಿಬಿಟ್ಟು ಇದಕ್ಕೆ ನೋಡಿ ಹಾಕ್ಕೊತೀನಿ. ಈ ಸದ್ಯಕ್ಕೆ ಒಂದು ಅರ್ಧ ಕೆಜಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಉಪ್ಪಿನಲ್ಲಿ ಅದು ಚೆನ್ನಾಗಿ ಇದಾಗಿ ಕಳ್ತೈತೆ. ಕಳ್ತಿರೋದಕ್ಕೋಸ್ಕರ ಇದನ್ನ ಇಲ್ಲೇನೋ ಕಪ್ಪುದಿದೆ ತೆಗಿಬಾರ, ಕಳ್ತಿರೋದಕ್ಕೋಸ್ಕರ ಇಷ್ಟು ನೋಡ್ಕೊಂಡು ಹಾಕೋಣ. ಹಾಕ್ಕೊತ ಇದ್ದರೆ ಸರಿ ಹೋಗುತ್ತೆ. ಇವಾಗ ಉಪ್ಪು ಇಷ್ಟು, ಮತ್ತು ಎಣ್ಣೆನ ಆಮೇಲೆ ಆ ಎಣ್ಣೆ ಹಾಕ್ತೀವಿ ನಾವು. ಒಂದು ಎಲ್ಲ ಮಿಕ್ಸ್ ಆದಮೇಲೆ ಕಾಯಿಸಿ ಆರಿಸಿದ ಎಣ್ಣೆ ಹಾಕಿ ತಿರುವಿ ಬಿಟ್ಬಿಡ್ಬೇಕು ಇದು. ನೋಡಿ ಫ್ರೆಂಡ್ಸ್, ಇಷ್ಟು ಎಲ್ಲ ಮಿಕ್ಸ್ ಮಾಡಿಬಿಡ್ಬೇಕು. ನಾನು ಸೌಟೊಳಗೆ ಹಾಕಿ ಹಿಂಗಂದ್ರೆ ಬರಲಿಲ್ಲ, ನಾನು ಈ ಥರ ರೊಟೇಟ್ ಮಾಡಿಬಿಟ್ಟು ಇದನ್ನು ಆ ಕಡೆ ಈ ಕಡೆ ಹಿಂಗೆ ಹಿಡ್ಕೊಂಡು ಹಿಂಗೆ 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 ರೊಟೇಟ್ ಮಾಡಿದ್ದೀನಿ. ಈ ಥರ ಎಲ್ಲ ಮಿಕ್ಸಪ್ ಆಗೈತೆ. ಇವಾಗ ನಾನು ಕಾಸಿ ಎಣ್ಣೆ ತಣ್ಣಗೆ ಆದಮೇಲೆ ಹಾಕಬೇಕು. ನಮ್ಮ ಹುಡುಗಿ ಎಷ್ಟು ಗಲಾಟೆ ಮಾಡ್ತಾಳೆ ಫ್ರೆಂಡ್ಸ್, ಡಿಸ್ಟರ್ಬೆನ್ಸ್ ಆಗುತ್ತೆ ಇವಾಗ. ಓಕೆ ಫ್ರೆಂಡ್ಸ್, ನಾನು ಕಾಸಿ ಎಣ್ಣೆ ಎಲ್ಲ ಹಾಕಿದ್ಮೇಲೆ ನಾನು ತೋರಿಸ್ತೀನಿ. ಇವಾಗ ಬೆಲ್ಲ ಎಲ್ಲ ಹಾಕಿದ್ದೀನಿ, ಅದೆಲ್ಲ ಅದು ಎಲ್ಲ ಮೆಲ್ಟ್ ಆಗುತ್ತೆ. ಆಮೇಲೆ ಬೆಲ್ಲ ಮೆಲ್ಟ್ ಆದಮೇಲೆ ನಾವು ಎಣ್ಣೆ ಕಾಸು ಹಾಕ್ತೀವಲ್ಲ, ಎಲ್ಲ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಇದೇ ಥರ ನೀವು ಮಾಡ್ಕೊಳ್ಳಿ. ಇದು ಮಿಡಿಗ ಉಪ್ಪಿನಕಾಯಿ ನಾನು ಓಟೆ ಆದಮೇಲೆ ಓಟೆ ಬರುತ್ತಲ್ಲ, ಆ ಉಪ್ಪಿನಕಾಯಿನೂ ತೋರಿಸ್ತೀನಿ. ಕಜ್ಜಿಕಾಯಿ ಉಪ್ಪಿನಕಾಯಿ ತೋರಿಸಿದ್ದೀನಿ, ಮತ್ತು ನಿಂಬೆಹಣ್ಣು ಉಪ್ಪಿನಕಾಯಿ ಹಾಕಿದ್ದೆ ನಾನು, ವಿಡಿಯೋ ಹಾಕೋಕ್ಕಾಗಲಿಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದು ನಿಮಗೆ ನಾನು ಎಣ್ಣೆ ಹಾಕಿದ ಮೇಲೆ ಹೇಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬೆಲ್ಲೈಕಾನ್ ಒತ್ತಿ. ಎಷ್ಟು ದಿನ ಆದ್ರೂ ನಾವು ಬೆಲ್ಲ ಅದೆಲ್ಲ ನೋಡ್ಕೊಳ್ಬೇಕು. ಇನ್ನು ಹಾಕ್ತಾ ಇರಬೇಕಾದ್ರೆ ಬೆಲ್ಲ ಸಾಲ್ಟೇಜ್ ಬರುತ್ತಾ, ಉಪ್ಪು ಸಾಲ್ಟೇಜ್ ಬರುತ್ತಾ, ಮತ್ತು ನಾವು ಎಣ್ಣೆ ಒಂದು ಸ್ವಲ್ಪ ಮೇಲೆ ನಿಲ್ಲಿಸ್ಬೇಕು. ಅದು ಹಂಗಾದರೆ ನಾವು 3 ವರ್ಷ ಇಟ್ಟರು ಏನೂ ಆಗೋದಿಲ್ಲ ಫ್ರೆಂಡ್ಸ್, ಕೆಡ್ದಂಗಿರುತ್ತೆ. ಅದಕ್ಕಾಗಿ ನಿಮಗೆ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ನಾನು ಎಣ್ಣೆ ಹಾಕಿದ್ಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಎಲ್ಲ ಉಪ್ಪು, ಖಾರ, ಸಾಸಿವೆ ಎಲ್ಲದೂ, ಬೆಲ್ಲ ಎಲ್ಲ ಬಿದ್ದಿದೆ, ಮೆಂತ್ಯ ಎಲ್ಲ ಬಿದ್ದಿದೆ. ಇದಕ್ಕೆ ನಾನು ಇವಾಗ ಒಂದು ಸ್ವಲ್ಪ ನೀವು ಬೆಳ್ಳುಳ್ಳಿ ಕುಟ್ಟು ಹಾಕ್ಬೋದು, ನಾಟಿ ಬೆಳ್ಳುಳ್ಳಿ. ಇವಾಗ ಎಣ್ಣೆ ಕಾಸ್ಬಿಟ್ಟು ತಣ್ಣಗಾದ್ಮೇಲೆ ಇದ್ರೊಳಗೆ ಸೇರಿಸ್ತೀನಿ ಫ್ರೆಂಡ್ಸ್. ಇವಾಗ ಇದ್ರೊಳಗೆ ಸೇರಿಸ್ಬೇಕು ಈ ಟೈಪು. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಸೇರಿಸ್ಬಿಟ್ಟು ಒಂದ್ಸತಿ ಮಿಕ್ಸ್ ಮಾಡಿ ಕೈ ಬಿಟ್ಬಿಟ್ರೆ ಚೆನ್ನಾಗಿ ಎಲ್ಲದನ್ನು ಮೆಲ್ಟ್ ಆಗುತ್ತೆ ಅದು. ಇದು ನಾನು ಬೆಲ್ಲ ಹಾಕಿದ್ದೀನಲ್ಲ, ಅದೆಲ್ಲ ಕರಗಿ ಚೆನ್ನಾಗಿ ಮೆಲ್ಟ್ ಆಗುತ್ತೆ ಇದು. ಆವಾಗ ಉಪ್ಪಿನಕಾಯಿ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ಸಾಸಿವೆ, ಅರಿಶಿನ, ಬೆಲ್ಲ, ಉಪ್ಪು ಎಲ್ಲದನ್ನು ನಾನು ತೋರಿಸಿದ್ದೀನಿ. ಮತ್ತು ನೋಡಿ ಫ್ರೆಂಡ್ಸ್, ಈ ಥರ ಮಾಡಿಕೊಂಡ್ರೆ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿರುತ್ತೆ. ನಾವು ಎಷ್ಟು ವರ್ಷ ಇಟ್ರೂ ಕೆಡೋದಿಲ್ಲ. ಇದು ಮಿಡಿಗ ಉಪ್ಪಿನಕಾಯಿ. ವಾಟೆ ಆದಮೇಲೆ ನಾನು ಮಳೆಗಾಲ ಬರುತ್ತಲ್ವಾ, ಆವಾಗ ಒಂದು ಸ್ವಲ್ಪ ವಾಟೆ ಆಗಿರ್ತವೆ. ಆವಾಗ ನಾವು ದೊಡ್ಡ ಮಾವಿನಕಾಯಿದ್ದು ಉಪ್ಪಿನಕಾಯಿ ಇದು ಮಾಡಿ ತೋರಿಸ್ತೀನಿ. ಇದು ಮಿಡಿಗ ಉಪ್ಪಿನಕಾಯಿ. ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ನಾವು 3 ವರ್ಷ ಇಟ್ರು ಇದು ಕೆಡೋದಿಲ್ಲ. ಇನ್ನು ಎಣ್ಣೆ ಮೇಲೆ ಬರುತ್ತೆ ಫ್ರೆಂಡ್ಸ್. ಇವಾಗ ಕಲಸಿಟ್ಟಿದ್ದೀನಲ್ಲ, ಅದಕ್ಕೋಸ್ಕರ ಈ ರೀತಿ ಕಾಣ್ತಾ ಇದೆ. ನಾವು ಯಾವುದೇ ಉಪ್ಪಿನಕಾಯಿ ಆಗಲಿ 8 ದಿನ ನಿಮ್ಮ ಉಪ್ಪಿನಲ್ಲಿ ಕಳಿಬೇಕು. ಕಳ್ತಿರಂಗೆಲ್ಲ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾವು ಉಪ್ಪಿನಲ್ಲಿ 8 ದಿನ ಕಳ್ತಷ್ಟು ನಾವು ಉಪ್ಪಿನಕಾಯಿ ತಡ್ತಾ ಬರುತ್ತೆ ಫ್ರೆಂಡ್ಸ್. ಹಾಗೆ ಎಣ್ಣೆ, ಬೆಲ್ಲ ಎಲ್ಲ ಸಮ ಪ್ರಮಾಣದಲ್ಲಿ ಚೆನ್ನಾಗಿ, ಬೆಲ್ಲ ಇದಕ್ಕೆ 1 kg ಬೀಳಬೇಕು. ಇನ್ನೊಂದು ಸ್ವಲ್ಪ ನಾನು ಶಾರ್ಟೇಜ್ ಬಂದರೆ ಹಾಕ್ಕೊಳ್ಬೋದು ಮೇಲೆ. ನೋಡಿ ಫ್ರೆಂಡ್ಸ್, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಬಂದಿದೆ ಇದು. ಇದೇ ಈ ಥರ ಇಟ್ಟರೆ ನಾವು ಜಾರೊಳಗೆ ಹಾಕಿ ಇಟ್ಕೊಳ್ಬೇಕು. ನಾವೀಗ 3 ವರ್ಷ ಆದರೂ ಚೆನ್ನಾಗಿ ತಡ್ತಾ ಬರುತ್ತೆ. ಇದೊಂದು ಸ್ವಲ್ಪ ಮಿಕ್ಸಪ್ ಆಗ್ಲಂತ ಇದ್ರೊಳಗೆ ಇಟ್ಟಿದ್ದೀನಿ. ಆಮೇಲೆ ನಾನು ಒಂದು ಬಕೆಟಲ್ಲಿ ಇಲ್ಲಾಂದರೆ ಜಾರೊಳಗಾಯ್ತು ಹಾಕಿಡ್ತೀನಿ ಫ್ರೆಂಡ್ಸ್. ಇದೇ ಥರ ನೀವು ಮಾಡ್ಕೊಳ್ಳಿ, ರುಚಿಕರವಾಗಿ ತಿನ್ಕೊಳ್ಳಿ. ಬೇರೆ ನಾವು ಅಂಗಡಿಯಲ್ಲಿ ತಂದಿದ್ದು ಉಪ್ಪಿನಕಾಯಿ ಚೆನ್ನಾಗಿರಲ್ಲ, ಅದು ಯಾವ ರೀತಿ ಮಾಡಿರ್ತಾರೋ ಏನೋ ಫ್ರೆಂಡ್ಸ್. ಅದಕ್ಕೋಸ್ಕರ ಮನೆಯಲ್ಲಿ ಮಾಡ್ಕೊಳ್ಳಿ, ಆರ್ಗ್ಯಾನಿಕ್ವಾಗಿರುತ್ತೆ, ರುಚಿಕರವಾಗಿ ಹೆಲ್ದಿಯಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ದಯವಿಟ್ಟು ಬೇಡ್ಕೋತಿದ್ದೀನಿ. ಹಾಗೆ ಲೈಕನ್ನು ಮಾಡಿ, ಹಾಗೆ ಬೆಲ್ಲೈಕನ್ ಒತ್ತಿ, ಮೊದಲು ಬರುವ ನೋಟಿಫಿಕೇಷನ್ ವಿಡಿಯೋ ಮೊದಲು ಬಂದು ನಿಮಗೆ ತಲುಪ್ತಾ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Bye friends, thank you so much, thank you.